ಗುಂಡ್ಲುಪೇಟೆ ತಾಲೂಕಿನಲ್ಲಿ ಕಳಪೆ ಕಾಮಗಾರಿ ಸದ್ದು. ಸಂಬಂಧಪಟ್ಟ ಅಧಿಕಾರಿಗಳು ಕಾಮಗಾರಿಯನ್ನು ಪರಿಶೀಲನೆ ಮಾಡಿ ಗುತ್ತಿಗೆದಾರನನ್ನು ಕಪ್ಪು ಪಟ್ಟಿಗೆ ಸೇರಿಸಿ ಎಂದು ಸಂಬಂಧಪಟ್ಟ ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ ಕಡಬೂರು ಮಂಜುನಾಥ್.
ನೋಡಿ, ಡಬಲ್ ಇ ಅವರೇ ಮತ್ತೆ ಗುಂಡ್ಲುಪೇಟೆ ಎ ಡಬಲ್ ಇ ಅವರೇ, ತಾವು ದಯವಿಟ್ಟು ಏನು ಯರಕಲಾಂಬಿ ಮುಂದೆ ಕಂಪಣ ಮಹದೇಶ್ವರ ದೇವಸ್ಥಾನದಿಂದ ಪುತ್ತೂರು ಕೋಡಿ ಹಳ್ಳದವರೆಗೆ ಏನು ಕಳಪೆ ಗುಣಮಟ್ಟದ ಸೇತುವೆ ನಿರ್ಮಾಣ, ಡಸ್ಟನ್ನು ಬಳಕೆ ಮಾಡಿ ಸೇತುವೆಯನ್ನು ನಿರ್ಮಾಣ ಮಾಡ್ತಕ್ಕಂಥದ್ದು ಗುತ್ತಿಗೆದಾರ.
ಕಳಪೆ ಕಾಮಗಾರಿಯನ್ನು ವೀಕ್ಷಣೆ ಮಾಡಿದ ಮಂಜುನಾಥ್, ಸಾರ್ವಜನಿಕರ ಹಣದಲ್ಲಿ ಕಾಮಗಾರಿ ಮಾಡುತ್ತಿದ್ದೀರಾ, ಗುಣಮಟ್ಟದ ಕಾಮಗಾರಿಯನ್ನು ಮಾಡಿ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ಗುತ್ತಿಗೆದಾರನಿಗೆ ನಾಚಿಕೆ ಆಗಬೇಕು. ಆ ರೀತಿಯ ಗುತ್ತಿಗೆದಾರ ಕೆಲಸವನ್ನ ಮಾಡ್ತಾ ಇದ್ದಾನೆ ಅಂತ ಹೇಳಿದ್ರೆ ನೀವು ಅಧಿಕಾರಿಗಳು ಯಾವ ಮಟ್ಟಕ್ಕೆ ನಾಚಿಕೆ ಗೆಟ್ಟೋಗಿದ್ದೀರಿ ಅಂತಕ್ಕಂಥದ್ದನ್ನು ಸಹ ನಾವು ಈ ಸಂದರ್ಭದಲ್ಲಿ ಕೇಳಬೇಕಾಗುತ್ತೆ. ಅದರಿಂದ ಖುದ್ದು ಸ್ಥಳಕ್ಕೆ ತಾವು ಭೇಟಿಯನ್ನ ನೀಡಿ. ಅದೇ ಕಂಪಣ ಮಹದೇಶ್ವರದಿಂದ ಹಿಂದಕ್ಕೆ ವೇಪಾಪುರ ಕ್ರಾಸ್ ಇದೆಯಲ್ಲ, ಅಲ್ಲಿವರೆಗೆ ತಮಿಳುನಾಡು ಮೂಲದ ಗುತ್ತಿಗೆದಾರ ಒಂದು ಕಿಲೋಮೀಟರ್ ರಸ್ತೆಯನ್ನ ಮಾಡಿದ್ದಾನೆ. ಅವನು ಯಾವ ಮಟ್ಟದ ಗುಣಮಟ್ಟದ ರಸ್ತೆಯನ್ನ ಮಾಡಿದ್ದಾನೆ ಅದನ್ನ ತಾವು ಪರಿಶೀಲನೆ ಮಾಡಬೇಕು. ಈ ಹಣದಾಹಿ ಗುತ್ತಿಗೆದಾರನಿಗೆ ಏನು ಈ ಕಳಪೆ ಗುಣಮಟ್ಟದ ಸೇತುವೆಗಳನ್ನ ಮಾಡ್ತಾ ಇದ್ದಾನೆ, ರಸ್ತೆಯನ್ನ ಮಾಡ್ತಾ ಇದ್ದಾನೆ, ಅವನನ್ನ ಕಿವಿ ಹಿಂಡಬೇಕು, ಆ ರಸ್ತೆಯನ್ನ ತಾವು ತೋರಿಸ್ಬೇಕು. ಆ ಮೂಲಕ ಸಾರ್ವಜನಿಕರ ಹಿತವನ್ನ ತಾವು ಕಾಪಾಡಬೇಕು. ಇಲ್ದಿದ್ದಲ್ಲಿ ತಮ್ಮ ವಿರುದ್ಧ ಉಗ್ರವಾದಂತ ಹೋರಾಟವನ್ನ ಮಾಡಬೇಕಾಗತ್ತೆ. ಮತ್ತೆ ಇದಕ್ಕೆ ಸಂಬಂಧಪಟ್ಟಂತ ಮಂತ್ರಿ ಸ್ಥಳಕ್ಕೆ ಬರಬೇಕಾಗತ್ತೆ. ಆ ಮಟ್ಟಕ್ಕೆ ನಾವು ಈ ಮುಂದುವರಿದಂತ ಹೋರಾಟವನ್ನ ಮಾಡಬೇಕಾಗತ್ತೆ. ಹೋರಾಟ ಮಾಡೋಕ್ಕಿಂತ ಮೊದಲು ಎಚ್ಚೆತ್ಕೊಂಡು ಈ ಕಳಪೆ ಗುಣಮಟ್ಟದ ಕಾಮಗಾರಿಯನ್ನ ಸ್ಥಗಿತಗೊಳಿಸ್ಬೇಕು. ಸ್ಥಗಿತಗೊಳಿಸಿ ಮತ್ತೆ ಆ ಗುತ್ತಿಗೆದಾರನನ್ನ ಕಪ್ಪು ಪಟ್ಟಿಗೆ ಸೇರಿಸ್ತಕ್ಕಂಥ ಕೆಲಸವನ್ನ ಮಾಡಬೇಕು. ಈಗ ಆಲ್ರೆಡಿ ನಾನು ವಿಡಿಯೋವನ್ನ ಮಾಡ್ಕೊ ಬಂದಿದ್ದೇನೆ. ಅವನು ಡಸ್ಟ್ ಅನ್ನ ಬಳಕೆ ಮಾಡಿ ಸೇತುವೆಯನ್ನ ಮಾಡ್ತಕ್ಕಂಥದನ್ನ ಅದನ್ನ ಅಧಿಕಾರಿಗಳು ಪರಿಶೀಲನೆ ಮಾಡಬೇಕು. ಮತ್ತೆ ವೆಟ್ ಮಿಕ್ಸಿಂಗ್ ಅನ್ನ ಎಷ್ಟು ಮಾಡಬೇಕು ಎಸ್ಟಿಮೇಟ್ ಅಲ್ಲಿ. ನೀವು ಏನಕ್ಕೆ ಇಂಜಿನಿಯರ್ ಆಗಿರ್ತಕ್ಕಂಥದ್ದು, ನೀವು ಏನಕ್ಕೆ ಸಾರ್ವಜನಿಕರ ಒಂದು ಹಣದಲ್ಲಿ ಸಂಬಳವನ್ನು ತಗೊಳ್ತಾ ಇರ್ತಕ್ಕಂಥದ್ದು? ವೆಟ್ ಮಿಕ್ಸಿಂಗ್ ಮಾಡು ಅಂತ ಹೇಳಿದ್ರೆ ಅವನು ಒಂದು ಜೆಲ್ಲಿ ಮಂದಕ್ಕೆ ಫಾರ್ಟಿ ಎಂ ಎಂ ಮಂದಕ್ಕೆ ಅವನು ವೆಟ್ ಮಿಕ್ಸಿಂಗ್ ಮಾಡ್ತಾ ಇರ್ತಕ್ಕಂಥದ್ದು. ಹಳೆ ಜೆಲ್ಲಿ ಮೇಲೆ ಮೇಲೆ ಹಂಗೆ ತೇಪೆ ಹಾಕಿ ರೋಲರ್ ಅನ್ನ ಮಾಡಿ ಕಳಪೆ ಗುಣಮಟ್ಟದ ರಸ್ತೆಯನ್ನ ಮಾಡ್ತಾ ಇದ್ದಾನೆ. ತಾವು ತಮಿಳುನಾಡು ಮೂಲದ ಗುತ್ತಿಗೆದಾರ ಇದ್ದೇ ಇರ್ತಕ್ಕಂಥ ಒಂದು ಕಿಲೋಮೀಟರ್ ರಸ್ತೆ ಹೇಗ್ ಮಾಡಿದ್ದಾನೆ, ಮತ್ತೆ ಯರಿಯೂರು ಕ್ರಾಸಿಂದ ಕುನ್ನಾರ ಗುಡ್ಡದವರೆಗೆ ಮೂರ್ ಕಿಲೋಮೀಟರ್ ರಸ್ತೆ ಮಾಡಿದ್ದಾನೆ ತಮಿಳುನಾಡು ಮೂಲದವನು. ಮತ್ತೆ ಆ, ಮತ್ತೆ ಯರಗನಹಳ್ಳಿಯಿಂದ ಅರದನಹಳ್ಳಿವರೆಗೆ ಇಪ್ಪತ್ತು ಕಿಲೋಮೀಟರ್ ರಸ್ತೆಯನ್ನ ಮಾಡಿದ್ದಾನೆ. ಎಷ್ಟು ಗುಣಮಟ್ಟದ ರಸ್ತೆಯನ್ನ ಮಾಡಿದ್ದಾನೆ ಅಂತಕ್ಕಂಥದ್ದನ್ನ ಈ ಕಳಪೆ ಗುಣಮಟ್ಟದ ಹಣದಾಹಿ ಲಜ್ಜೆಗೇಡಿ ಗುತ್ತಿಗೆದಾರನಿಗೆ ತಗೊಂಡೋಗಿ ತೋರಿಸ್ಬೇಕು. ತಾವು ಕಟ್ಟುನಿಟ್ಟಿನ ಕ್ರಮವನ್ನ ತಗೋಬೇಕು. ಗುತ್ತಿಗೆದಾರ ಯಾವುದೇ ರಾಜಕಾರಣಿಯ ಒತ್ತಡಕ್ಕೋ ಅಥವಾ ಯಾರ್ದೋ ಬೆಂಬಲ ಇದೆ ಅಂತ ಹೇಳಿನೋ ಅವನು ಬಾಲವನ್ನ ಬಿತ್ತಾ ಇದ್ದಾನೆ ಅಂದ್ರೆ ಸಾರ್ವಜನಿಕರು ಅವನ ಬಾಲವನ್ನ ಕಟ್ ಮಾಡ್ಬೇಕಾಗತ್ತೆ. ಅಧಿಕಾರಿಗಳು ಯಾವುದೇ ರೀತಿಯಾದಂತಹ ಪಾರದರ್ಶಕತೆಯನ್ನ ತೋರಿಸ್ಬೇಕು ಸಾರ್ವಜನಿಕರಿಗೆ ಅಂತ ಹೇಳಿದ್ರೆ ಗುತ್ತಿಗೆದಾರನಿಗೆ ಮುಗುದಾರವನ್ನ ಹಾಕ್ಬೇಕು, ಗುಣಮಟ್ಟದ ರಸ್ತೆಯನ್ನ ಮಾಡಬೇಕು, ಗುಣಮಟ್ಟದ ಸೇತುವೆಗಳನ್ನ ಮಾಡಬೇಕು. ಈಗಾಗಲೇ ಅವನು ಡಸ್ಟ್ ಅನ್ನ ಬಳಕೆ ಮಾಡಿ ಸೇತುವೆಯನ್ನ ಮಾಡ್ತಾ ಇದ್ದಾನೆ. ಅದಕ್ಕೇನು ಕ್ರಮ ಕೈಗೊಳ್ತೀನಿ ಅಂತಕ್ಕಂಥದ್ದನ್ನ ಸಾರ್ವಜನಿಕರಿಗೆ ತೋರಿಸ್ಬೇಕು. ಇಲ್ದಿದ್ದಲ್ಲಿ ನಾಳೆಯಿಂದನೇ ಸಾರ್ವಜನಿಕರೇ ಆ ಮಾಡ್ತಾ ಇರ್ತಕ್ಕಂಥ ಕಾಮಗಾರಿಯನ್ನು ತಡೆದು ಸಂಬಂಧಪಟ್ಟ ಎಲ್ಲರ ವಿರುದ್ಧವಾಗಿ ಹೋರಾಟವನ್ನ ಮಾಡಬೇಕಾಗುತ್ತೆ ಅಂತಕ್ಕಂಥದ್ದನ್ನ ಈ ಮೂಲಕ ನಾನು ತಿಳಿಯ ಬಯಸ್ತಿದ್ದೇನೆ.